ಇದೆಲ್ಲ ಗಮಂಡ್ ನಿಮ್ ಮನೆ ಕಟ್ಟುವ ನೀನು ಹೊರಗೆ ಬಂದು ಎಲ್ಲ ಜಾತಿ ಬಗ್ಗೆ ಮಾತಾಡಕತ್ತಿ ಹೊಲೇಪಲ್ ಅಂದಿ ಹೊಲಗೇರಿ ಅಂದ್ರೆ ನೀವೇನ್ ಮಾತಾಡೋದು ಚಂದ ಚೆಂದ ನಿಮ್ಗೆ ಯಾಕೆ ನಿಮಗೆ ನಾನ್ ಮಾತಾಡೋದನ್ನ ಪೂರ್ತಿ ಕೇಳಿಸ್ಕೋಬೇಕು ಅನ್ನೋ ವ್ಯವಧಾನ ಇಲ್ವಾ ಇಲ್ಲ ನಾವೇನ್ ಕೇಳಿದ್ದು ಮಾತಾಡಂತಲ್ಲದ್ರಾಗ ಇದು ಹೊಲಗೇರಿ ಅಂತ ಯಾವ ಯಾವ್ದು ಕೇಳ್ತದ ನಮ್ಗೆ ಆ ನನಗೆ ಉಂಡು ಜಾಸ್ತಿ ಆಗಿತಲ್ಲ ಸರ್ ಅದಕ್ಕೆ ಮಾತಾಡಿದೆ ನನ್ ಕರ್ಮಕ್ಕೆ ಊರು ಮಕ್ಕಳಿಗೆ ಇතර ಬೂಟ್ಸ್ ಯೂಸ್ ಮಾಡೋವರಿಗೆ ಬೂಟ್ ಹೊಡೋಕೆ ಇಲ್ಲinga ಏನಾ ಆ ಬಲ್ಗೆರಿ ಬಿಲ್ಗೆಂದ್ರ ಬೂಟ್ ಹೊಡೋಕೆ ಬೂಟ್ છોಡೋಕೆ ಇಲ್ಲಾ ಚಪ್ಪಲ್ ಸರ್ ನಿಮಗೆ ವಯಸ್ಸು ನಿಮ್ದು ಎಷ್ಟುದ ವಯಸ್ಸು ನನಗೆ 29 ವರ್ಷ ಸರ್ ನನಗೆ 29 ವರ್ಷ ನಿಮ್ಗೆ ಎಷ್ಟು ವರ್ಷ ಏನ್ ಮಾಡ್ತೀಯಾ ಈಗ ಅಲ್ಲ ಸರ್ ನಿಮಗೆ ಎಷ್ಟು ವರ್ಷ ಅಂತ ಕೇಳ್ತಾ ಇದೀನಿ ನಾನ್ ನಿಮ್ ಮಗಳಷ್ಟು ವಯಸ್ಸು ಇರಬಹುದು ಸರ್ ನನಗೆ ಏನು ನಿಮ್ ಮಗಳಷ್ಟೋ ನಿಮ್ ಮಗನಷ್ಟೋ ವಯಸ್ಸಿರ್ಬೋದಾ ನನಗೆ ಅದನ್ನೇ ಅಲ್ವಾ ಹೇಳ್ತಾ ಇರೋದು ಅದನ್ನೇ ಅಲ್ವಾ ಹೇಳ್ತಾ ಇರೋದು ಇಷ್ಟ ನಾನು ಕಲಸು ಹೊಲಗೇರಿ ಮಾಡ್ತೀನಿ ಅಂತ ಹೇಳಿರೋದ್ ಅಷ್ಟೇ ಯಾವ ನಿಂದನೆ ಮಾಡಿಲ್ಲ ನಿಂದನೆ ಮಾಡೋದಕ್ಕೂ ಪದ ಬಳಕೆ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ಸರ್ ನಿಮ್ಮಲ್ಲಿ ಯಾರಾದ್ರೂ ಓದ್ಕೊಂಡಿರೋರು ಬುದ್ಧಿವಂತರಿದ್ರೆ ದಯವಿಟ್ಟು ಅವ್ರಿಗೆ ಪದ ಬಳಸೋದ್

ನಿನ್ ಯಾರ ಕೆಲ್ಸಲ ಅನ್ಸಲ್ಗತ್ತದ ಇವೆಲ್ಲ ಮರ್ಯಾದೆ ಇದೆಲ್ಲ ಗಮಂಡ್ ಕಟ್ಬೋ ನೀನು ಹೊರಗ್ ಬಂದು ಎಲ್ಲ ಜಾತಿ ಜಾತಿ ಬಗ್ಗೆ ಮಾತಾಡತ್ತಿ ಹೊಲೇಪಿಲ್ ಅಂದ್ರೆ ಅಂದ್ರೆ ನೀವೇನ್ ಮಾತಾಡೋದ್ಗ ಯಾಕೆ ನಿಮಗೆ ನಾನ್ ಮಾತಾಡೋದನ್ನ ಪೂರ್ತಿ ಕೇಳಿಸ್ಕೋಬೇಕು ಅನ್ನೋ ವ್ಯವಧಾನ ಇಲ್ವಾ ಇಲ್ಲಿ ನಾವೇನ್ ಕೇಳ ಮಾತಾಡ ಇದು ಹೊಲಗೇರಿ ಅಂತ ಯಾವ್ದು ಕೇಳ್ತದ ನಮ್ಗೆ ಹಾ ನನಗೆ ಉಂಡು ಜಾಸ್ತಿ ಆಗಿತಲ್ಲ ಸರ್ ಅದಕ್ಕೆ ಮಾತಾಡಿದೆ ನನ್ ಕರ್ಮಕ್ಕೆ ಊರು ಮಕ್ಕಳಿಗೆ ಇතර ಬೂಟ್ಸ್ ಯೂಸ್ ಮಾಡೋರಿಗೆ ಬೂಟ್ ಹೊಡ್ಲಿಕ್ಕಿಲ್ಲ ಇಲ್ಲinga ಏನಾ ಆ ವನಗೇರಿ ಬಿಲ್ಗಂದ್ರ ಬೂಟ್ ಹೊಡಿಕಿಲ್ಲ ಬೂಟ್ છોಡೋಕೆ ಇಲ್ಲಾ ಚಪ್ಪಲ್ ಸರ್ ನಿಮಗ್ ವಯಸ್ಸು ನಿند ಎಷ್ಟದ ವಯಸ್ಸು ನನಗೆ 29 ವರ್ಷ ಸರ್ ಆ ನನಗೆ 29 ವರ್ಷ ನಿಮಗೆ ಎಷ್ಟು ವರ್ಷ ಫಸ್ಟ್ ಏನ್ ಮಾಡ್ತೀಯಾ ಈಗ ಅಲ್ಲ ಸರ್ ನಿಮಗೆ ಎಷ್ಟು ವರ್ಷ ಅಂತ ಕೇಳ್ತಾ ಇದೀನಿ ನಾನ್ ನಿಮ್ ಮಗಳಷ್ಟು ವಯಸ್ಸು ಇರಬಹುದು ಸರ್ ನನಗೆ ಏನು ನಿಮ್ ನಿಮ್ಮ ನಿಮ್ ಮಗನಷ್ಟೋ ವಯಸ್ಸಿರಬಹುದಾ ನನಗೆ ಅದನ್ನೇ ಅಲ್ವಾ ಹೇಳ್ತಾ ಇರೋದು ಅದನ್ನೇ ಅಲ್ವಾ ಹೇಳ್ತಾ ಇರೋದು ಇಷ್ಟೇ ನಾನು ಕಲಸು ಹೊಲಗೇರಿ ಮಾಡ್ತೀನಿ ಅಂತ ಹೇಳಿರೋದ್ ಅಷ್ಟೇ ಯಾವ ನಿಂದನೆ ಮಾಡಿಲ್ಲ ನಿಂದನೆ ಮಾಡೋದಕ್ಕೂ ಪದ ಬಳಕೆ ಮಾಡೋದಕ್ಕೂ ತುಂಬಾ ಡಿಫರೆನ್ಸ್ ಇದೆ ಸರ್ ನಿಮ್ಮಲ್ಲಿ ಯಾರಾದ್ರೂ ಓದ್ಕೊಂಡಿರೋರು ಬುದ್ಧಿವಂತರಿದ್ರೆ ದಯವಿಟ್ಟು ಅವ್ರಿಗೆ ಪದ ಬಳಸೋದ್

ನಿನ್ಗೆ ಯಾರು ಪ್ರತಿ ಕೆಲಸ ಅನ್ಸಲ್ಕತ್ತದ ಇವೆಲ್ಲ ಮರ್ಯಾದೆ ಮಾತಾಡಂಗಿದ್ರೆ ಕಟ್ಟುವ ನೀನು ಇದೆಲ್ಲ ಗಮಂಡ್ ನಿಮ್ಮನೆ ಕಟ್ಟುವ ನೀನು ಹೊರಗೆ ಜಾತಿ ಬಗ್ಗೆ ಮಾತಾಡತ್ತಿ ಹೊಲೇ ಪಿಲ್ ಅಂದ್ರೆ ಹೊಲಗೇರೆ ಅಂದ್ರೆ